ಕೋಪದಲ್ಲಿ ಕೊಯ್ದುಕೊಂಡಂಥ ಮೂಗು ಆಮೇಲೆ ಬಾ ಬಾ ಅಂದರೂ ಕೂಡ ವಾಪಸ್ ಬರೋದಿಲ್ಲ. ಹಾಗೆಯೇ ಕೆಲವೊಮ್ಮೆ ಮನುಷ್ಯ ತೆಗೆದುಕೊಳ್ಳುವಂಥ ಒಂದೇ ಒಂದು ಆತುರದ ನಿರ್ಧಾರ ಆತನ ಇಡೀ ಲೈಫನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಟ ದರ್ಶನ್ ಅವರ ಪ್ರಕರಣ. ಅದು ಯಾವಾಗ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ ಬೆಳಕಿಗೆ ಬಂತು, ದರ್ಶನ್ ಆ್ಯಂಡ್ ಗ್ಯಾಂಗ್ ಎಂಟೈರ್ ರಕ್ತ ಸಿಕ್ತ ಅಧ್ಯಾಯವೇ ಎಳೆ ಎಳೆಯಾಗಿ ಬಿಚ್ಕೊಳ್ಳೋಕ್ಕೆ ಶುರುವಾಗ್ತದೆ. ಈ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ನಟ ದರ್ಶನ್ ಭವಿಷ್ಯ ನಿಂತಿರುವುದೇ ಆ ಮೂವರ ಮೇಲೆ. ಇಷ್ಟಕ್ಕೂ ಆ ಮೂರು ಜನ ಯಾರು? ದರ್ಶನ್ ಭವಿಷ್ಯಕ್ಕೂ ಆ ಮೂವರ ಜರ್ನಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದನ್ನು ನಾನೀಗ ಒಂದೊಂದೇ ವಿವರವಾಗಿ ಹೇಳ್ತೀನಿ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದ್ರೆ ಹೋಯಿತು. ಬಹುಶಃ ಈ ಸಾಲುಗಳು ನಟ ದರ್ಶನ್ ಅವರಿಗೆ ಹೇಳಿ ಮಾಡಿಸಂತಿದೆ. ಸದಾ ಒಂದಿಲ್ಲ ಒಂದು ವಿವಾದದ ಮೂಲಕವೇ ಸುದ್ದಿ ಆಗ್ತಾ ಇದ್ರು ದರ್ಶನ್. ಅವರಿಗೆಲ್ಲೋ ಒಂದು ಕಡೆ ಅವರ ಮಾತಲ್ಲೇ ಅವರಿಗೆ ಮುಳುವಾಗ್ಬಿಡ್ತೇನೋ ಅನಿಸುತ್ತೆ. ನಾವು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ ಅದಕ್ಕೂ ಒಂದು ಕಾರಣ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವತ್ತು ಈ ಮಟ್ಟಕ್ಕೆ ಏನಾದರೂ ಬೆಳೆದು ನಿಂತಿದ್ದಾರೆ ಅಂದರೆ ಅದು ಸುಲಭ ಅಲ್ಲ. ಅವರು ಸವಿಸಿರೋ ಹಾದಿ ಹೂಗಳಿಂದ ಕೂಡಿರಲಿಲ್ಲ, ಬದಲಿಗೆ ಅವರ ಹಾದಿ ಕಲ್ಲು ಮುಳ್ಳುಗಳಿಂದಲೇ ಕೂಡಿತ್ತು. ಇದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಮನುಷ್ಯ ಒಂದು ಹಂತಕ್ಕೆ ಬೆಳೆದಾದ್ಮೇಲೆ ಆತನ ಹಮ್ಮು ಬಿಮ್ಮು ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ದರ್ಶನ್ ಅವರ ವಿಚಾರದಲ್ಲೂ ಕೂಡ ಇದೇ ಆಗಿದೆ. ಎಸ್, ಒಂದಿಲ್ಲ ಒಂದು ವಿವಾದಗಳು ನಟ ದರ್ಶನ್ ಅವರನ್ನ ಸುತ್ತಕೊಳ್ತಾನೆ ಇವೆ. ಏನು ಎಲ್ಲ ಸರಿ ಹೋಯಿತು ಅನ್ನೋ ಅಷ್ಟರಲ್ಲೇ ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ದರ್ಶನ್ ವಿರುದ್ಧ ಗಂಭೀರವಾದಂಥ ಆರೋಪಗಳು ಕೇಳಿಬರ್ತಾ ಇವೆ. ಕಿಡ್ನಾಪು, ಹಲ್ಲೆ, ಕೊಲೆ ಬಳಿಕ ಶವ ಎಸೆಯೋದಕ್ಕೆ ಹಣ ನೀಡುವ ಮೂಲಕ ಸಾಕ್ಷ್ಯವನ್ನು ನಾಶ ಮಾಡಿದಂತಹ ಆರೋಪ ಈಗ ದರ್ಶನ್ ಮೇಲಿದೆ. ಕಾಮಾಕ್ಷಿ ಪಾಳ್ಯ ಪೊಲೀಸರು ತನಿಖೆ ನಡೆಸಿ ಸಿದ್ಧಪಡಿಸಿರೋ ಎಂಟೈರ್ ಚಾರ್ಜ್ ಶೀಟ್ನಲ್ಲಿ ಆಲ್ಮೋಸ್ಟ್ ದರ್ಶನ್ ವಿರುದ್ಧನೇ ಗಂಭೀರ ಆರೋಪ ಇದೆ ಅನ್ನೋದು ಎಲ್ಲರೂ ಈಗ ಒಪ್ಕೋಬೇಕಾದ ವಿಷಯ. ನಾನು ಆರಂಭದಲ್ಲಿ ಒಂದು ಮಾತು ಹೇಳಿದೆ, ಅದೇನೆಂದರೆ ಆ ಮೂವರ ಮೇಲೆಯೇ ನಟ ದರ್ಶನ್ ಅವರ ಭವಿಷ್ಯ ನಿಂತಿದೆ ಅನ್ನೋದು. ಹಾಗಾದರೆ ಆ ಮೂವರು ಯಾರು? ಇಡೀ ಪ್ರಕರಣ ನಿಂತಿರೋದೇ ಆ ಮೂವರ ಮೇಲಾ? ಹೌದು. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ನಡೆಸಿರುವಂತಹ ಪೊಲೀಸರು ಸುದೀರ್ಘ ಸಮಯ ತೆಗೆದುಕೊಂಡು ದೋಷಾರೋಪ ಪಟ್ಟಿಯನ್ನು ಸಿದ್ಧಪಡಿಸಿದ್ದಾರೆ.
ಆರೋಪಿಗಳು ಪ್ರಭಾವಿಗಳಾಗಿದ್ದಾರೆ, ಯಾವುದೇ ಕಾರಣಕ್ಕೂ ಈ ಕೇಸ್ನಿಂದ ಪಾರಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಪೊಲೀಸರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಹಗಲು ಅನ್ನೋದಲ್ಲೇ ಕಾನೂನು ತಜ್ಞರ ಜೊತೆ ಸೇರಿ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಅದು ಎರಡು ಮೂರು ಸಲ ಪರಿಶೀಲನೆ ಮಾಡಿದ ನಂತರ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್, ಪವಿತ್ರಗೌಡ ಸೇರಿದಂತೆ ಒಟ್ಟು ಈ ಪ್ರಕರಣದ ಎಲ್ಲ ಹದಿನೇಳು ಆರೋಪಿಗಳ ವಿರುದ್ಧ ಹಲವು ಮಹತ್ವದ ಸಾಕ್ಷ್ಯಗಳನ್ನು ಸಂಗ್ರಹಿಸಿರುವಂತಹ ಪೊಲೀಸರು ಪ್ರತ್ಯಕ್ಷ, ಪರೋಕ್ಷ, ಸಾಂದರ್ಭಿಕ, ತಾಂತ್ರಿಕ, ವೈಜ್ಞಾನಿಕ ಹಾಗೂ ಇತರೆ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನು ಆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಬರೋಬ್ಬರಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಆರೋಪ ಪಟ್ಟಿಯಲ್ಲಿ ಒಟ್ಟು ಏಳು ಸಂಪುಟಗಳಿವೆ. ಹತ್ತು ಕಡತಗಳನ್ನು ಅದು ಒಳಗೊಂಡಿದೆ. ಚಾರ್ಜ್ ಶೀಟ್ ಸಿದ್ಧಪಡಿಸುವ ಮೊದಲು ಸರ್ಕಾರಿ ಅಧಿಕಾರಿಗಳು, ವೈದ್ಯರು, ಮೂವರ ಪ್ರತ್ಯೇಕ ಸಾಕ್ಷಿಗಳು ಸೇರಿದಂತೆ ಒಟ್ಟು ಇನ್ನೂರ ಮೂವತ್ತೊಂದು ಸಾಕ್ಷಿದಾರರ ಹೇಳಿಕೆಗಳನ್ನು ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾವು ಆಗಲೇ ಹೇಳ್ದಂಗೆ ದರ್ಶನ್ ಭವಿಷ್ಯ ನಿಂತಿರೋದು ಆ ಮೂವರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಮೇಲೆ. ನಟ ದರ್ಶನ್ ವಿರುದ್ಧ ಸಾಕ್ಷಿ ಹೇಳೋದಕ್ಕೆ ಆ ಮೂವರು ಈಗ ಸಿದ್ಧರಾಗಿದ್ದಾರೆ. ಹಾಗಾದರೆ ಆ ಮೂವರು ಯಾರು? ಹಾಗೆ ಹೇಳೋದಾದರೆ ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಗಾರ್ಡ್ ಮತ್ತು ಆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇನ್ನಿಬ್ಬರು ಕೆಲಸಗಾರರು. ಆ ಮೂವರು ಪ್ರತ್ಯಕ್ಷ ಹೇಳಿಕೆ ಕೋರ್ಟ್ನಲ್ಲಿ ತುಂಬ ತುಂಬ ಮಹತ್ವ ಪಡೆದುಕೊಳ್ತಾ ಇದೆ. ದರ್ಶನ್ ವಿರುದ್ಧ ಸಾಕ್ಷಿ ಹೇಳೋದಕ್ಕೆ ರೆಡಿಯಾಗಿರುವಂತಹ ನಂಬರ್ ಒನ್ ಸಾಕ್ಷಿ ಯಾರಂದರೆ ಆ ಶೆಡ್ನಲ್ಲಿರ್ತಕ್ಕಂಥ ವಾಚ್ಮ್ಯಾನ್. ಕೃತ್ಯ ನಡೆದ ದಿನ ಪಟ್ಟಣಗೆರೆ ಶೆಡ್ಗೆ ನಟ ದರ್ಶನ್ ಬಂದಿದ್ದು, ಅಲ್ಲಿದ್ದದ್ದು, ಹೋಗಿದ್ದು, ಈ ಎಲ್ಲ ಮಾಹಿತಿಗಳನ್ನು ಕೂಡ ಈಗಾಗಲೇ ಪೊಲೀಸರು ಆ ಶೆಡ್ನಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡಿನಿಂದ ಅಲ್ಲಿಂದ ಅವರಿಂದ ಪಡ್ಕೊಂಡಿದ್ದಾರೆ. ಘಟನೆ ನಡೆದಂತಹ ಸಂದರ್ಭದಲ್ಲಿ ಯಾರೆಲ್ಲ ಶೆಡ್ಡಿಗೆ ಬಂದರು, ಯಾವಾಗ ಬಂದರು, ಯಾವೆಲ್ಲ ವಾಹನಗಳು ಅಲ್ಲಿ ಶೆಡ್ಡಿಗೆ ಬಂದಿದ್ವು ಆ ಅನ್ನೋದ್ರ ಬಗ್ಗೆನೂ ಕೂಡ ವಾಚ್ಮನಿಂದ ಒಂದಿಷ್ಟು ಮಾಹಿತಿನ ಕಲೆ ಹಾಕಿದರು. ಕಹಾನಿ ಮೇ ಟ್ವಿಸ್ಟ್ ಏನಪ್ಪ ಅಂದರೆ, ರೇಣುಕಾಸ್ವಾಮಿ ಬದುಕಿದ್ದಾಗ ಶೆಡ್ನ ವಾಚ್ಮೆನ್ ನೋಡಿದ್ರು ಅನ್ನೋದನ್ನು ಹೇಳಲಾಗ್ತದೆ. ಪಟ್ಟಣಗೆರೆ ಶೆಡ್ನ ವಾಚ್ಮ್ಯಾನ್ ಜೊತೆ ಆ ಶೆಡ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಮತ್ತೆ ಇಬ್ಬರನ್ನು ಕೂಡ ಆ ಎರಡು ಹಾಗೂ ಮೂರನೇ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ಈಗ ಪೊಲೀಸರು ಪರಿಗಣಿಸಿದ್ದಾರೆ.
Darshan and gang Renuka ಸ್ವಾಮಿಗೆ ಎಷ್ಟೊತ್ತು ಹೊಡೆದ್ರು, ಏನೆಲ್ಲ ಹಿಂಸೆ ಕೊಟ್ಟರು, ಏನೇನು ಮಾಡಿದ್ರು ಅನ್ನೋ ಸಂಪೂರ್ಣ ಪಿನ್ ಟು ಪಿನ್ ಮಾಹಿತಿಯನ್ನು ಕೂಡ ಆ ಮೂವರು ಸಾಕ್ಷಿದಾರರಿಂದ ಪೊಲೀಸರು ಪಡ್ಕೊಂಡಿದ್ದಾರೆ. ಸೊ ಆ ಅದನ್ನು ಚಾರ್ಜ್ ಶೀಟ್ನಲ್ಲೂ ಕೂಡ ಮೂವರ ಹೇಳಿಕೆಗಳನ್ನು ಒಟ್ಟು ನೂರ ಅರವತ್ತ್ನಾಲ್ಕು ಸ್ಟೇಟ್ಮೆಂಟನ್ನು ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಈ ಮೂವರ ಸಾಕ್ಷಿಗಳ ಹೇಳಿಕೆಗಳು ನಟ ದರ್ಶನ್ಗೆ ಮುಳುವಾಗುವಂಥ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಅದೇನೇ ಇರಲಿ, ಬೀಸೋದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನೋ ಮಾತಿದೆ. ನಟ ದರ್ಶನ್ ಆ ಕ್ಷಣದಲ್ಲಿ ಸ್ವಲ್ಪ ಸ್ವಲ್ಪ ಯೋಚನೆ ಮಾಡಿದರೂ ಕೂಡ ಯಾವುದೇ ಸಂಕಷ್ಟಗಳು ಎದುರಾಗ್ತಾ ಇರಲಿಲ್ಲ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ, ಕೋಪದ ಕೈಗೆ ಬುದ್ಧಿ ಕೊಟ್ಟ ಪರಿಣಾಮ ಸದ್ಯ ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿನ ನಾಲ್ಕು ಗೋಡೆಗಳ ಮಧ್ಯೆ ಒಂದಿಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ಕೋರ್ಟ್ ಏನು ತೀರ್ಪು ಕೊಡುತ್ತೆ? ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಅಥವಾ ಬೇಲ್ ಸಿಗಲ್ವಾ? ಉಳಿದ ಆರೋಪಿಗಳ ಕಥೆ ಏನು? ಎ ಒನ್ ಆರೋಪಿಯಾಗಿರ್ತಕ್ಕಂಥ ಪವಿತ್ರ ಗೌಡ ಅವರ ಕಥೆ ಏನು? ಎಲ್ಲ ತೀರ್ಪು ಬರೋವರೆಗೂ ಕಾಯಬೇಕು. ತೀರ್ಪು ಹೇಗೆ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.